ಹಾಯ್, ಹಲೋ, ನಮಸ್ಕಾರ. Welcome back to Chinnu Chukki YouTube channel. ಬರ್ರಿ, ಇವತ್ತು ನಾವು ಉದ್ದಿನ ವಡ ಮಾಡಾಕತ್ತೀನಿ. ನಾನು ಉದ್ದಿನ ಬೇಳೆ ಮತ್ತೊಂದು ಸ್ವಲ್ಪ ಅಕ್ಕಿ ನೆನೆ ಹಾಕಿದ್ದೆ ರೀ. ಉದ್ದಿನ ಬೇಳೆ ಜಾಸ್ತಿ ಮತ್ತು ಅಕ್ಕಿ ಒಂದು ಸ್ವಲ್ಪ. ಮತ್ತು ಈಗ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ಕೊಳತ್ತೀನಿ. ಇದನ್ನು ಮಿಕ್ಸರ್ ಮಾಡಿ ಇಟ್ಕೊಂಡೇನಿ. ಮಿಕ್ಸರ್ ಮಾಡಿ ಉಪ್ಪು ಮತ್ತು ಸೋಡಾ ಪುಡಿ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಒಂದು ಸ್ವಲ್ಪ ಅಲ್ಲ ತುರಿದು ಇಟ್ಕೊಂಡೇನಿ, ಸ್ವಲ್ಪ ಕರ್ಬೇವು ಹೆಚ್ಚಿಟ್ಕೊಂಡೇನಿ, ಆಮೇಲೆ ಕೊಬ್ಬರಿ ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡೇನಿ. ಇದು ಕೊತ್ತಂಬರಿ ಒಂದಿಷ್ಟು ಹಾಕ್ಕೊಳತ್ತೀನಿ. ಇದು ನೋಡಿರಿ, ಹುಡುಗರು ತಿನ್ನೋದ್ರಿಂದ ಈ ಮೆಣಸಿನ್ಕಾಯಿ ಒಂದು ಸಣ್ಣ ಅರ್ಧ ಮೆಣಸಿನ್ಕಾಯಿ ಅಷ್ಟೇ ಹೆಚ್ಕೊಂಡಿದ್ದೆ ನಾನು, ಸೈಡಿಂದ ಬೀಜ ಬರಲಾರ್ದಂಗೆ. ಮತ್ತು ಒಂದಿಷ್ಟು ಕೊಬ್ಬರಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಈಗ ಹಾಕ್ಕೊಂಡೆ ಏನು ಮಾಡಲಿ ಅಂಥೇಳಿ ತಿಳಿಯಾತಿದ್ದಿಲ್ಲ ರೀ ಇವತ್ತು. ಹಾಗಾಗಿ ಒಂದು ತಾಸು ಅಷ್ಟೇ ನೆನೆಸಿದ್ದೇನೆ ನಾವು ಉದ್ದಿನ ಬೇಳೆ, ಭಾಳ ಹೊತ್ತೇನು ನೆನೆಸಿಲ್ಲ. ಅಷ್ಟು ಮಾಡಿ ಹಿಂಗೆ ಒಂದೇ ಡೈರೆಕ್ಷನ್ ಒಳಗನ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಅದು ಉಪ್ಪು ಮತ್ತು ಸೋಡಾ ಪುಡಿ ಎಲ್ಲ ಎಲ್ಲ ಕಡೆ ಆಗುವಂಗೆ ಚೆಂದಾಗ ಹಿಂಗೆ ಮಿಕ್ಸ್ ಮಾಡ್ಕೊಂಡು ವಡ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ ರೀ. ಇದೆಷ್ಟು ಚಂದ ನಾವು ಹಿಟ್ಟು ಮಿಕ್ಸ್ ಮಾಡ್ಕೊತೇವಲ್ಲ ರೀ, ಅಷ್ಟು ಚಂದ ವಡ ಬರ್ತಾವೆ, ಕ್ರಿಸ್ಪಿನೂ ಆಕ್ಕಾವು. ಒಂದು ಸ್ವಲ್ಪ ಅಕ್ಕಿ ಹಾಕ್ಬೇಕು ರೀ ಉದ್ದಿನ ಬೇಳೆಗೆ, ಬರೀ ಉದ್ದಿನ ಬೇಳೆ ಅಷ್ಟೇ ಅಲ್ಲ, ಒಂದು ಸ್ವಲ್ಪ ಉದ್ದಿನ ಬೇಳೆ ಮತ್ತು ಅಕ್ಕಿ ಭಾಳ ಕಮ್ಮಿ ರೀ, ಒಂದಿಷ್ಟು ಸುಮ್ಮನೆ. ಈಗ ದೋಸೆ ಹಿಟ್ಟಿಗೆ ನಾವು ಉದ್ದಿನ ಬೇಳೆ ಹಾಕ್ತೇವಲ್ಲ, ಆ ರೀತಿ ಅಕ್ಕಿ ಒಂದು ಸ್ವಲ್ಪ ಹಾಕ್ಕೊಳ್ಳೋದು, ಉದ್ದಿನ ಬೇಳೆ ಜಾಸ್ತಿ ಹಾಕ್ಕೊಳ್ಳೋದು. ನೋಡಿರಿ, ಎಲ್ಲ ಹಿಟ್ಟು ಚೆಂದಾಗಿ ಮಿಕ್ಸ್ ಆಗೈತಿ. ವಡ ಮಾಡ್ಕೊಳ್ಳೋಣ ಬರ್ರಿ. ಹೊರಗೆ ಬೇಕಾದಷ್ಟು ವಡ ಸಿಕ್ಕರು ಮನೆಯೊಳಗೆ ನಾವು ಮಾಡಿದಂಥ ಖುಷಿ ಸಿಗಂಗಿಲ್ಲ ರೀ. ಅದನ್ನು ತಿಂದು ಚಲೋ ಆಗೈತಿ ಅಂತ ಹೇಳಿದಾಗ ಅದು ಆ ಖುಷಿನ ಹೇಳೋಕ್ಕಾಗಂಗಿಲ್ಲ ರೀ, ಅದನ್ನು ಅನ್ಭವಿಸ್ದಾಗ ಅಷ್ಟೇ ಗೊತ್ತಾಕೈತಿ. ಹಾಗಾಗಿ ನಂಗೆ ಏನರ ಮಾಡ್ಬೇಕು ಅನ್ಸಿದ್ರೆ ನಾ ಮನೆಯೊಳಗನ ಮಾಡ್ತೀನಿ. ನಮ್ಮ ಮನ್ಯಾಗ ಯಾರಾದರೂ ನನಗೆ ಇದನ್ನು ತಿನ್ಬೇಕು ಅನ್ಸೈತಿ ಅಂದ ತಕ್ಷಣ ನಾನು ಮಾಡಕ್ಕೆ ಚಾಲು ಮಾಡ್ತೀನಿ ರೀ. ಅವತ್ತು ಇಡ್ಲಿ ಮಾಡಿದ್ದೆ ಬೆಳಿಗ್ಗೆನ, ನಮ್ಮ ಚಿನ್ನಿ ವಡ ಮಾಡಂತ ಕೇಳಿದ್ಲು. ನನಗೆ ಬೆಳಿಗ್ಗೆ ಡಬ್ಬಿ ಕಟ್ಟೋದು ಇರ್ತೈತಲ್ಲ, ಅವ್ರ ಬಾಬಾಗೆ ಚಪಾತಿ ಮಾಡ್ಬೇಕಿರ್ತೈತಿ, ಪಲ್ಯ ಅದೆಲ್ಲ ಇರ್ತೈತಿ. ಹಾಗಾಗಿ ನಾನು ಅವತ್ತು ವಡ ಮಾಡೋಕೆ ಆಗಲಿಲ್ಲ ರೀ ಬೆಳಿಗ್ಗೆ. ಅದಕ್ಕೆ ಸಂಜೆಗೆ ಹೆಂಗೂ ಚಟ್ನಿ ಇನ್ನೂ ಉಳ್ದಿತ್ತು ರೀ, ಸಂಜೆಗಾದ್ರೂ ವಡ ಮಾಡಿದ್ರಾತಂತ ಹೇಳಿ ಸಂಜೆಗೆ ಮಾಡ್ತೇನೆ ಅಂತ ಹೇಳಿದ್ದೆ ಆಕೆಗೆ. ಹಾಗಾಗಿ 5 ಗಂಟೆ ಸುಮಾರು ನಾನು ಉದ್ದಿನ ಬೇಳೆ ನೆನೆ ಹಾಕಿದ್ದೆ. ಈಗ 6:30 ಆಗೈತೆ ರೀ ನಾ ಮಾಡುವಾಗ. ಇದನ್ನು ಇಷ್ಟೊತ್ತರ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ ನಾ. ಇದನ್ನು ಇಷ್ಟು ಚಂದ ಮಿಕ್ಸ್ ಮಾಡ್ಕೊಂಡೆ ರೀ, ವಡ ಅಂತೂ ಮಸ್ತಾಗಿ ಬಂದಿದ್ವು ರೀ. ನೀವು ಒಂದ್ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಮಿಕ್ಸ್ ಮಾಡ್ಕೊಳ್ಳೋದಂತೂ ಎಲ್ಲ ಮುಗ್ದೈತ್ರಿ. ಹಾಗಾಗಿ ಒಂದು ಕಡೆ ಎಣ್ಣೆ ಕಾಯಕಿಟ್ಟಿದ್ದೆ. ಎಣ್ಣೆ ಕಾದ ತಕ್ಷಣ ಈಗ ವಡ ಬಿಡೋದ ರೀ. ಒಂದು ಸ್ವಲ್ಪ ಇದ್ರೊಳಗೆ, ಒಂದು ಕುಂಟಿ ಒಳಗೆ ಒಂದು ಸ್ವಲ್ಪ ನೀರು ತೊಗೋರಿ ಕೈಗೆ ಹಚ್ಕೊಳಕ್ಕೆ ಅಂಥೇಳಿ. ಆ ನೀರು ಹಚ್ಕೊಂಡು ಹಚ್ಕೊಂಡು ವಡಾದ ಹಿಟ್ಟು ತೊಗೊಳ್ಳೋದು ಮತ್ತು ಎಣ್ಣೆ ಒಳಗೆ ಬಿಡೋದು ರೀ. ನಾನು ನೋಡಿರಿ ಈ ಥರ ನೀರು ಹಚ್ಕೊಂಡು ಹಚ್ಕೊಂಡು ಬಿಡಾಕತ್ತಿದ್ದೆ ಕೈಗೆ.
ಎಣ್ಣೆ ಅಂತೂ ಫುಲ್ ಕಾದಿತ್ತು ರೀ. ಹಾಗಾಗಿ ತೋರಿಸ್ತೇನೆ ತಡ್ರಿ ವಡ ಹೆಂಗಾಗ್ಯಾವ ಅಂಥೇಳಿ. ನಾನು ತೊಗೊಂಡಂಥ ಬಾಳ್ಗೆ ಒಳಗೆ ಮತ್ತು ನಾ ಹಾಕಿರೋಷ್ಟು ಎಣ್ಣೆಗೆ ಇವು ನಾಲ್ಕಷ್ಟು ಹಾಕಿದ್ದು ರೀ. ಹಾಗಾಗಿ ನಾಲ್ಕು ನಾಲ್ಕು ವಡಾನ ಕರ್ಕೊಳಕತ್ತಿದ್ದೆ. ಭಾಳ ಹತ್ತೆತ್ತಿ ಹಾಕ್ಕೊಂಡ್ರೆ ಶೇಪ್ನು ಚಂದ ಬರಂಗಿಲ್ಲ ಮತ್ತು ತಿರ್ಗಸಾಕ್ನು ಸರಿ ಆಗಂಗಿಲ್ಲ ರೀ. ಹಾಗಾಗಿ ನಾನು ನಾಲ್ಕು ನಾಲ್ಕು ಹಾಕ್ಕೊಳಕತ್ತಿದ್ದೆ. ನೋಡಿರಿ, ನಮ್ಮ ವಡ ಹಿಂಗೆ ರೆಡಿಯಾಗಿದ್ದು. ಸಣ್ಣ ಉರಿ ಒಳಗಿಟ್ಟು ಇದನ್ನು ಬೇಯಿಸ್ಕೋಬೇಕ್ರಿ, ಅಂದ್ರೆ ಒಳಗೆಲ್ಲ ಬೇಯ್ತಾವು. ಜೋರೊಳಗೆ ಅಂದ್ರೆ ಒಳಗೆಲ್ಲ ಒಂದು ಸ್ವಲ್ಪ ಹಸಿ ಉಳಿತೈತಿ. ಹಾಗಾಗಿ ಸಣ್ಣ ಉರಿ ಒಳಗಿಟ್ಟು ಬೇಯಿಸ್ಕೊಳತ್ತೀನಿ. ನೋಡಿರಿ, ನಮ್ಮ ವಡ ಅಂತೂ ಹಿಂಗೆ ರೆಡಿಯಾಗಿದ್ದು. ನಮ್ಮಿಬ್ಬರು ಮಕ್ಕಳು ಖುಷಿಲೇ ತಿನ್ನಾಕತ್ತಿದ್ರು.
ಸೂಪರ್ ಆಗ್ಯಾವ ನೋಡ್ರಿ, ನೀವು ಮಾಡ್ಕೊಂಡ್ ತಿನ್ರಿ.
ಅವ್ರಿಗೆ ಇಡ್ಲಿ ಮಾಡಿದಾಗ ವಡ ಬೇಡ್ತಾರ. ನಾನು ಇಡ್ಲಿ ಜೋಡಿ ಮಾಡೋಕ್ಕಾಗಿರಲಿಲ್ಲ ಅಂಥೇಳಿ ಸಂಜೆಗೆ ಮಾಡಿದ್ದೆ. ಇವ್ರು ತಿನ್ನೋ ಸಲುವಾಗಿ ನಾನು ಮೆಣ್ಸಿನ್ಕಾಯಿನೂ ಹಾಕಿಲ್ಲ ರೀ. ಖಾರ ಬೇಕಾದವ್ರು ಮೆಣ್ಸಿನ್ಕಾಯಿ ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪ ಕಮ್ಮಿ ಹಾಕಿದ್ದೆ. ನೋಡಿರಿ, ನಮ್ಮ ವಡ ಹೆಂಗೆ ರೆಡಿ ಆಗ್ಯಾವ ಅಂಥೇಳಿ ನಿಮಗೆ ತೋರ್ಸಾತೀನಿ. ಒಳಗೆ ಮೆತ್ತಗೂ ಆಗಿದ್ದು ರೀ, ಮ್ಯಾಗ ಫುಲ್ ಕ್ರಿಸ್ಪಿನೂ ಆಗಿದ್ದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ನಮ್ಮ ಇವತ್ತು ನಮ್ಮ ಮನೆಗೆ ಒಬ್ರು ಟೀಚರ್ ಬಂದಾರ ನೋಡ್ರಿ. 1.5 ವರ್ಷಕ್ಕೆ ಟೀಚರ್ ಆಗ್ಯಾರ ನೋಡ್ರಿ ಇವ್ರು.
ಬಿ.
ಹೇಳ್ರಿ, ಕೈ ಕಟ್ಟ ಅಂತ ಹೇಳ್ತಾಕಿ. ಹಾಂ, ಹೇಳ್ರಿ.
ಹಾಂ, ಹೇಳಿ. ಎ ತೋರ್ಸು, ಬಡ್ಗಿಲೆ ತೋರ್ಸು.
ಎಲ್ಲೈತಿ? ಎಲ್ಲೈತಿ ತೋರ್ಸ.
ತೋರ್ಸು, ಅಲ್ಲಿ ತೋರ್ಸು. ಹಾಂ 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 ಹಾಂ.
B B B B C.
B. C. ಇಲ್ಲಿ ಇಲ್ಲಿ ಇಲ್ಲಿದಾವ ಅಕ್ಷರ, ಅಕ್ಷರ ಇಲ್ಲ ಅವಾಗ.
ಚಿಕ್ಕಿಲೆ.
ಏ, ಅಕ್ಷರ ಎಲ್ಲದ ನೋಡ.
ಇಲ್ಲಿದಾವ ನೋಡು ಅಕ್ಷರ.
ಇಲ್ಲದ ಅಕ್ಷರ.
ಹಾಂ.
B C.
ಸಿ ಎಲ್ಲ ಸಿ ಐತ್ ನೋಡಲ್ಲಿ, ಸಿ ಚೈತನ್ಯ ಸಿ ಐತ್ ನೋಡಲ್ಲಿ.
ನಿನ್ನೆ ಹಂಗೆ ಒಂದು ರೀಲ್ಸ್ ಮಾಡೋಣ ಅಂಥೇಳಿ ಮಾಡಾತಿದ್ವಿ ರೀ. ಅದು ನನ್ನ ಒತ್ತಾಯದ ಮೇರೆಗೆ ಹ್ಞೂ ಅಂದ್ರೆ ಹಂಗಂಥೇಳಿ ಇಬ್ಬರು ಕೂಡಿ ಮಾಡಾತ್ತಾರ ನೋಡ್ರಿ ತಂದೆ ಮಗಳು. ಆಕಿ ಚುಕ್ಕಿ ಮಕ್ಕೊಂಡಿದ್ಲಿಲ್ಲ ಅಂದ್ರೆ ಆಕಿನೂ ಕರ್ಕೊತಿದ್ವಿ. ಆಕಿ ಮಕ್ಕೊಂಡಿದ್ಲು ಅಂಥೇಳಿ ಆಕಿನ ಬಿಟ್ಟು ಇವರಿಬ್ಬರೇ ಮಾಡಿದ್ರು. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಬಾಯ್.